ಬೇಂದ್ರೆಯವರು ಉಯ್ಯಾಲೆ ಕವನ ಸಂಕಲನದ ಅಲೌಕಿಕ ಕವನದಲ್ಲಿ ಮಗುವನ್ನ ಕುರಿತು ನನ್ನ ಪಂಕದಲ್ಲಿರುವ ಪಂಕಜವೇ, ನನ್ನ ನೀರಾಳದಲ್ಲಿರುವ ನೀರಜವೇ, ನನ್ನ ಮಾನಸದ ಮದಗವೇ, ನಿನ್ನಳವು ಅಸದಳವು ಅಂತ ಬರೆದಿದ್ದಾರೆ. ಇಲ್ಲಿ ಮಾನಸದ ಮದಗ ಎನ್ನುವ ಪದವನ್ನು ತಗೊಂಡಾಗ ಆ ಮದಗ ಪದದ ಅರ್ಥ ನನಗೆ ಮೊದಲು ಗೊತ್ತಾಗಲಿಲ್ಲ. ಆನಂತರ ನಮಗೆಲ್ಲ ಗೌರವಾನ್ವಿತರಾದಂತಹ ಅವರಿಂದಲೂ ನಾನು ಬೇಂದ್ರೆಯವರ ಕಾವ್ಯದ ವಿಮರ್ಶೆಯನ್ನು ತಿಳ್ಕೊಂಡಿದ್ದೀನಿ. ಅದನ್ನು ಗೌರವಿಸ್ತಾ ಪ್ರೊಫೆಸರ್ ಕೀರ್ತಿನಾಥ ಕುರ್ತಕೋಟಿಯವರು ಅದನ್ನ ಮದ ಗಜ ಅಂತ ಮಾಡಿದ್ದಾರೆ ಶ್ರಾವಣ ಪ್ರತಿಭೆ ಎನ್ನುವ ಪುಸ್ತಕದಲ್ಲಿ. ನಾನು ಮದಗಜ ಹೇಗೆ ಬಂತಿಲ್ಲಿ, ಮೂಲದಲ್ಲಿರುವುದು ಮದಗ ಅಂತ ವಿಚಾರ ಮಾಡಿದೆ. ಯಾವುದೇ ತಾಯಿಯೂ ಸಹ ಜಗತ್ತಿನ ತಾಯಿ ತನ್ನ ಮಗನನ್ನ ಮುದ್ದು ಆನೆ ಮರಿ ಅಂತ ಕರೀತಾಳೆ ವಿನಃ ಮದಗಜ ಅಂತ ಕರೆಯಲ್ಲ. ಹಾಗಾದ್ರೆ ಈ ಮದಗ ಯಾವುದು? ಹಾಗೆ ನಾನು ತುಂಬಾ ವಿಚಾರ ಮಾಡಿ ಹಲವಾರು ವರ್ಷಗಳಾದ ಮೇಲೆ ನನ್ನ ಸ್ನೇಹಿತ ಕಾಳಯ್ಯ ಅನ್ನೋರು ಕೆ ಆರ್ ಪೇಟೆಯವರವರು ಹೇಳಿದ್ರು, ಈ ಕೆರೆ ತುಂಬಿದಾಗ ತುಂಬಿದ ಕೆರೆಯ ನೀರು ತೂಬಿನಲ್ಲಿ ಹರಿದು ಹೋಗುವುದು ಮದಗ. ತಾಯಿಯ ಜೀವ, ಭಾವ, ರಕ್ತ, ಮಾಂಸ, ಅವಳ ಚೇತನ ಅವಳೇ ತಾನೇ ತಾನಾಗಿ ಹರಿದು ಹೋದದ್ದು ಮದಗ ಎಂಬ ಅದ್ಭುತ ರೂಪಕವನ್ನ Bendre ಸೃಷ್ಟಿಸಿಕೊಟ್ಟರು. ಇದನ್ನ ನಾವು Bendre ಕಾವ್ಯದ ಅಧ್ಯಯನದಲ್ಲಿ ಪ್ರಮುಖವಾಗಿ ಗಮನಿಸಬೇಕು. ಅದನ್ನು ನಾನು ಮಾಡಿದ್ದೇನೆ. ಅವರ ಪ್ರಖ್ಯಾತವಾದಂತಹ ಕವನ, ಕತೆ, ಕವನ ಅಲ್ಲ, ಕತೆ ಏಕಾ ನಿರಾಭರಣ ಸುಂದರಿ. ಆ ನಿರಾಭರಣ ಸುಂದರಿ ಕಥೆಯಲ್ಲಿ ನಿರಾಭರಣ ಸುಂದರಿಯ ಚಿತ್ರವನ್ನ ಪದ್ಮ ಬಿಡಿಸ್ತಾ ಇರ್ತಾನೆ. ಆತನ ಹೆಂಡತಿ ಬಂದು ನೋಡ್ತಾಳೆ ರಾತ್ರಿ ಹೊತ್ತು. ಅದು ಒಂದು ಆಭರಣರಹಿತವಾದ, ಯಾವುದೇ ಉಡುಪುಗಳಿಲ್ಲದ ಒಂದು ಹೆಣ್ಣಿನ ಅದ್ಭುತವಾದಂತಹ ಚಿತ್ರಣ. ಅದನ್ನು ನೋಡಿ ಹೆಂಡತಿ ಬೇಜಾರು ಮಾಡ್ಕೊಳ್ತಾಳೆ, ನನ್ನ ಗಂಡ ಯಾತಕ್ಕೆ ಇಂತಹ ಚಿತ್ರ ಬರೀತಿದ್ದಾನೆ ಅಂತ. ಆಮೇಲೆ ಇದರ ಹೆಸರೇನು ಅಂತ ಅವರು ಕೇಳ್ತಾಳೆ. ಆವಾಗ ಆ ಚಿತ್ರಕಾರ ಹೇಳ್ತಾನೆ, ಮಲ್ಲಿ ಅಂತ. Bendre ಕತೆಗಳನ್ನು ಹೇಗೆ ಪ್ರತಿಮಾತ್ಮಕವಾಗಿ ಬರೆಯಬಲ್ಲರು ಎನ್ನುವುದಕ್ಕೆ ಒಂದು ಆಧಾರವಾಗಿ ಈ ನಿರಾಭರಣ ಸುಂದರಿ ಕಥೆ ಇದೆ. ಹತ್ತೊಂಬತ್ತನೇ ಶತಮಾನದ ಹತ್ತೊಂಬತ್ತನೇ ಶತಮಾನ ಅಲ್ಲ, ಹತ್ತೊಂಬತ್ತನೇ ತೀರ್ಥಂಕರನನ್ನ ನಮ್ಮವರೇನು ಮಾಡ್ತಾರೆ, ಮಲ್ಲಿನಾಥ ಅಂತ ಕರೀತಾರೆ. ಅದೇ ಉತ್ತರ ಪ್ರದೇಶದವರನ್ನು ಪ್ರದೇಶದವರು ಆ ಹತ್ತೊಂಬತ್ತನೇ ತೀರ್ಥಂಕರನ್ನು ಸ್ತ್ರೀಯಾಗಿ ಮಲ್ಲಿ ಅಂತ ಕರೀತಾರೆ. ಆ ಮಲ್ಲಿ ತೀರ್ಥಂಕರಳನ್ನ ಬರೆದಂತಹ, ಚಿತ್ರಿಸಿದಂತಹ ಅದ್ಭುತವಾದಂತಹ ಕಥೆ ನಿರಾಭರಣ ಸುಂದರಿ ಅನ್ನುವುದನ್ನ ನಾನು ನನ್ನ ಥೀಸಿಸ್ನಲ್ಲಿ ರೆಕಾರ್ಡು ಮೊಟ್ಟ ಮೊದಲಿಗೆ ಮಾಡಿದ್ದೇನೆ. ಹೀಗೆ ಹಲವಾರು ವೈಶಿಷ್ಟ್ಯಗಳಿಂದ ನನ್ನ ಅಧ್ಯಯನ ನಡೆಯಿತು. ನನಗೂ ಒಂದು ಸಂತೋಷ ಆಯಿತು. ಬೇಂದ್ರೆಯಂತಹ ದೊಡ್ಡ ಕವಿಯ ಸ್ತ್ರೀಯ ಪಾತ್ರಗಳನ್ನು ಅಧ್ಯಯನ ಮಾಡೋದಕ್ಕೆ, ಅದರ ಮೂಲ ಆಲೋಚನೆಗಳ ಕಡೆಗೆ ಸಾಗೋದಕ್ಕೆ ಸಹಾಯ ಆಯ್ತಲ್ಲ ಅಂತ. ಚಳಿ ಯಾಕೆ ಕವನ ತುಂಬ ಹೆಸರುವಾಸಿಯಾದದ್ದು. ಅದರಲ್ಲಿ ಆ ಚಳಿ ಒಳೆ ಹೊಂಡ ದುಸಿರನ್ನೇ ನಯವಾಗಿ ನೇಯ್ದಂತ ಮೇಲ್ಸೆರಗು. ಏನು ಕವಿ, ಏನು ರೂಪಕ! ಒಳೆ ಹೊಂಡದ ಉಸಿರನ್ನ ಚಳಿಗಾಲ ನೋಡ್ಬೇಕು, ಜನ ಕಣ್ಣು ಬಿಟ್ಟು ನೋಡ್ಬೇಕು. ನಯವಾಗಿ ನೇಯ್ದಂತ ಮೇಲ್ಸೆರಗು, ಮುಟ್ಟಿದರೆ ಮುರುಕುವ ವಯ್ಯಾರ ಕಲಿತೆಲ್ಲಿ ಅಂತ ಚಳಿಯಾಕೆಯನ್ನ Bendre ಪ್ರಶ್ನಿಸ್ತಾನೆ. ಆ ಆ ಹುಣ್ಣಿಮೆ ಹಬ್ಬ ಯಾವುದದು?
ಸೀಗಿಯೋದು.
ಸೀಗಿ ಹುಣ್ಣಿಮೆ ಮುಂದೆ ಸೋಗಿನ ಚಂದ್ರಮ ಸಾಗಿ ಬರುವಲು ಬರುವ ಚಳಿಯಾಕೆ ಅಂತ Bendre ಪ್ರಾರಂಭಿಸ್ತಾರೆ. ಈ ಸೀಗೆ ಹುಣ್ಣಿಮೆ ಮತ್ತೆ ಈ ಚಳಿಯ ಸಂಬಂಧ ಧಾರವಾಡದವರಿಗೆ ಮಾತ್ರ ಗೊತ್ತು. ನಾನಲ್ಲಿ ಕೆಲಸ ಮಾಡುವಾಗ ಆರ್ ಟಿ ಒ ಇನ್ಸ್ಪೆಕ್ಟರ್ ಆಗಿ ಒಂದು ಆ ಹುಣ್ಣಿಮೆಯ ದಿವಸ ಮಧ್ಯರಾತ್ರಿನಲ್ಲಿ ನೋಡ್ತೇನೆ, ಅಲ್ಲಿ ಕೆಲಸ ಮಾಡ್ತಿದ್ದು ಸ್ನೇಹಿತರ ಜೊತೆಗೆ ನಮ್ಮ ಕೈನಲ್ಲಿರುವಂತಹ ಪತ್ರಗಳನ್ನು, ರೆಕಾರ್ಡ್ಸನ್ನು ಯಾವುದೇ ಲೈಟಿನ ಬೆಳಕಿಲ್ಲದೆ ಓದ್ಬಹುದು, ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಬೆಳಕು ಸೀಗೆ ಹುಣ್ಣಿಮೆ. ನಾನು ನನ್ನ ಸ್ನೇಹಿತ ಕಂಬಾರನ್ ಕೇಳಿದೆ, ಏನ್ ಕಂಬಾರ ಇಷ್ಟೊಂದು ಬೆಳಕಿದೆ, ಇದು ಸೀಗೆ ಹುಣ್ಣಿಮೆ ನೋಡಿ, ಇನ್ನೊಂದು ಹದಿನೈದು ನಿಮಿಷದಲ್ಲಿ ಚಳಿ ಬರ್ತದೆ. ಅರೆ ಏನ್ರಿ ಹೋಗ್ರಿ, ಹೇಗೆ ಬರ್ತದ್ರಿ ಚಳಿ, ನೋಡ್ತಾ ಇರಿ ಸರ್. ಅದೇ ಅವ್ರು ಹೇಳಿದ ರೀತಿಯಲ್ಲಿ ಆ ಸೀಗೆ ಹುಣ್ಣಿಮೆ ಕಳೆದು ಒಂದು ಹದಿನೈದು ದಿವಸದಲ್ಲಿ ಚಳಿ ಬಂತು. ಆ ನೆಲದ ಅಣುಗ Bendre ಚಳಿಯಾಕೆಯನ್ನ ಆ ಪರಿಸರದ ಅನುಭವದ ಅನುಭವದಲ್ಲಿ ಕಾವ್ಯವಾಗಿ ಕೊಟ್ಬಿಟ್ಟ. ಸೀಗೆ ಹುಣ್ಣಿ ಅದು ನಡುಗಿಸ್ತು ಚಳಿ. ಅದು ಕಾವ್ಯ ರಚನೆಯ Bendre ವೈಶಿಷ್ಟ್ಯ. ಸೀಗೆ ಹುಣ್ಣಿಮೆ ಮುಂದೆ ಸೋಗಿನ ಚಂದ್ರಮ ಸಾಗಿ ಬರುವಲು ಬರುವ ಚಳಿಯಾಕೆ. ಆಮೇಲೆ ಬಾವಿಲಿ ಅವೆಲ್ಲ ಏನಾಗ್ತದೆ, ಕಿವಿಗೆ ಹಾಕೊಳ್ತಕ್ಕಂಥ ಆಭರಣ, ಅವುಗಳ ಚಿತ್ರಣವನ್ನೆಲ್ಲ ನಾನು ಕೊಟ್ಟಿದ್ದೇನೆ. ಈ ಹುಬ್ಬಳ್ಳಿಯ ಎಲ್ಲರಿಗೂ ಪರಿಚಿತವಾದಂತಹ ಕವನ ಅದು. ನೋಡಿ, ಒಂದು ವೇಶ್ಯೆಯಾದಂತಹ ಹೆಣ್ಣಿನ ಒಳ ಮನಸ್ಸಿನ ಪ್ರೀತಿಯನ್ನ ಯಾವುದೇ ಅಶ್ಲೀಲತೆಯ ಸೋಂಕಿಲ್ಲದೆ ಅದನ್ನ ಎಲ್ಲರೂ ತಮ್ಮ ಕವನವಾಗಿ ಅನುಭವಿಸಿ ಆಡುವಂತಹ ನೆಲೆಗೆ Bendre ತಗೊಂಡೋಗಿ ಕಾವ್ಯವನ್ನು ರಚಿಸಿದ್ದಾನಲ್ಲ, ಎಂತಹ ಜಗತ್ತಿನ ಶ್ರೇಷ್ಠ ಕವಿ ಅವನು. ಆ ಹುಬ್ಬಳ್ಳಿಯಾವ ಕವನ ನೀವು ಓದಿ ಆನಂದಿಸಬೇಕು. ವಾರಿ ರುಮಾಲ ಸುತ್ತಿಕೊಂಡಾವ, ಹಿಡಿ ಹಿಡೀಲೆ ರೊಕ್ಕ ತೆಗೆದು ಹಿಡಿ ಹಿಡಿ ಹನ್ನಾವ. ಆ ಭಾಷೆ, ಆ ಬೆಡಗು, ಅದರ ವೈಶಿಷ್ಟ್ಯವೇ ಬೇರೆ. ನಿರ್ಮಲ ಪ್ರೀತಿಯ ಒಂದು ಅದ್ವಿತೀಯ ಕವನ. ಹೀಗೆ ಹಲವಾರು ಮುಖಗಳಲ್ಲಿ ಈ Bendre ಥೀಸಿಸ್ನ ಬರೆದಿದ್ದೇನೆ.